kannadakoralu Shrikrishna ಪರಮಾತ್ಮ ನೀಡಿದ ಕ್ರೋಧದಿಂದ ಪತನ ಭಗವದ್ಗೀತೆಯ ಪಾಠ. ನಿಮ್ಮ ಜೀವನದಲ್ಲಿ ನಿಮಗೆ ಕ್ರೋಧ ಆಗುತ್ತಾ? ಆಗುತ್ತಿದೆಯಾದರೆ ಜಾಗರೂಕರಾಗಿ. ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಒಂದು ದೊಡ್ಡ ಎಚ್ಚರಿಕೆಯನ್ನು ನೀಡುತ್ತಾನೆ. ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ, ಸ್ಮೃತಿಭ್ರಂಶಾದ್ ಬುದ್ಧಿನಾಶೋ, ಬುದ್ಧಿನಾಶಾತ್ ಪ್ರಣಶ್ಯತಿ. ಕ್ರೋಧವು ಕೇವಲ ಒಂದು ಭಾವನೆ ಅಲ್ಲ, ಅದು ನಮ್ಮ ಮೂಢತೆಗೆ ದಾರಿ ಮಾಡಿಕೊಡುತ್ತದೆ. ಮೂಢತೆಯಿಂದ ಜ್ಞಾಪಕ ಶಕ್ತಿ ಕುಂದು ಹೋಗುತ್ತದೆ. ಜ್ಞಾಪಕ ಶಕ್ತಿಯ ಭ್ರಷ್ಟೆಯಿಂದ ಬುದ್ಧಿ ನಾಶವಾಗುತ್ತದೆ. ಬುದ್ಧಿ ಹೋದ ಮೇಲೆ ವ್ಯಕ್ತಿಯ ಪತನ ಖಚಿತ. ನೀವು ಎಷ್ಟೋ ಸಲ ಗಮನಿಸಿರಬಹುದು, ಒಂದು ಕ್ಷಣದ ಕ್ರೋಧ ಸಂಪೂರ್ಣ ಸಂಬಂಧವನ್ನು ಹಾಳು ಮಾಡುತ್ತದೆ. ಒಂದು ತೀವ್ರವಾದ ಮಾತು ನಿಮ್ಮ ಕೆಲಸ, ನಂಬಿಕೆ, ಬಂಧವನ್ನು ನಾಶ ಮಾಡಬಹುದು. ಕ್ರೋಧದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಜೀವನ ಪೂರ್ತಿ ಪಶ್ಚಾತ್ತಾಪಕ್ಕೆ ಕಾರಣವಾಗಬಹುದು. ಭಗವದ್ಗೀತೆಯ ಸಂದೇಶ ಶ್ರೀಕೃಷ್ಣನು ಹೇಳುತ್ತಾನೆ, ಮನಸ್ಸನ್ನು ತಾಳಮೇಳದಿಂದ ಕಾಪಾಡುವುದು ಜ್ಞಾನಿಯ ಲಕ್ಷಣ. ಕ್ರೋಧವು ನಿಮ್ಮ ಶಕ್ತಿಯಲ್ಲ, ಅದು ನಿಮ್ಮ ನಾಶಕ್ಕೆ ದಾರಿ. ಆದ ಕಾರಣ ಯೋಗ್ಯತೆ ಸಾಧಿಸಲು ಮನಸ್ಸನ್ನು ನಿಯಂತ್ರಿಸಲು ಕಲಿಯಿರಿ. ಇಂದಿನಿಂದ ಪ್ರತಿಕ್ಷಣ ಕ್ರೋಧ ಬರುವಾಗ ಒಂದು ದೀಪ ಹಚ್ಚಿಕೊಳ್ಳಿ, ಒಂದು ಉಸಿರಾಟ ತೆಗೆದುಕೊಳ್ಳಿ. ಮಾತು ಬಿಡುವ ಮೊದಲು ಭಗವದ್ಗೀತೆಯ ಈ ಶ್ಲೋಕವನ್ನು ನೆನೆಸಿ. ಕ್ರೋಧಾತ್ ಭವತಿ ಸಮ್ಮೋಹ. ಮನಸ್ಸನ್ನು ಗೆದ್ದರೆ ಜಗತ್ತನ್ನು ಗೆಲ್ಲಬಹುದು. ಧೈರ್ಯವಿರಲಿ, ಶಾಂತಿ ಇರಲಿ. ಭಗವದ್ಗೀತೆ ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಒಂದು. ಇದು ಮಹಾಭಾರತದ ಒಂದು ಭಾಗವಾಗಿದೆ ಮತ್ತು ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶವಾಗಿದೆ. ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳು ಮತ್ತು ಏಳುನೂರು ಶ್ಲೋಕಗಳಿವೆ. ಇದು ಜ್ಞಾನ, ಭಕ್ತಿ, ಕರ್ಮ ಮತ್ತು ಧ್ಯಾನದಂತಹ ವಿವಿಧ ವಿಷಯಗಳ ಬಗ್ಗೆ ಹೇಳುತ್ತದೆ. ಇದರಲ್ಲಿ ವಿವರಿಸಲಾದ ವಿಷಯಗಳು ಜೀವ ದಿಗ್ದರ್ಶಕವಾಗಿದೆ. ನಮ್ಮ ಭಾಷೆ kannada. kannada ಉಳಿಸೋಣ, ಬೆಳೆಸೋಣ. kannada ಪ್ರಬಂಧ, ಭಾಷಣ, ವಿಮರ್ಶೆ, ಸಾಮಾನ್ಯ ಜ್ಞಾನ, ಒಗಟುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu. ಧನ್ಯವಾದಗಳು.